ಹಾಸಗಲ್ಲಿನ ಮ್ಯಾಲೆ ಹಾದು ಹೋದವರಾರ, ಪಾದ ಮೂಡ್ಯಾವ ಪರಿಪರೆ, ಪಾದ ಮೂಡ್ಯಾವ ಪರಿಪರಿ ಬಸವಣ್ಣ ಹಾದು ಹೋಗ್ಯಾನ ಜಳಕಕ್ಕ. ಕ್ಯಾವಿಯ ಹುಟ್ಟಾರ ಕ್ಯಾವಿಯ ತೊಟ್ಟಾರ, ಮಾವಿನ ಗಿಡಕ ಮಲಗ್ಯಾರ, ಮಾವಿನ ಗಿಡಕ ಮಲಿಗ್ಯಾರಾಡುರ ಸ್ವಾಮಿ ಮಾಯವಾಗ್ಯಾರೋ ಮಠದಾಗ. ಹಾಡಿಗೆ ಹಾಡಿಲ್ಲ ಏಡಿಗೆ ತಲೆಯಿಲ್ಲ, ಮೋಡ ಬಂದಲ್ಲಿ ಬಿಸಲಿಲ್ಲ, ಮೋಡ ಬಂದಲ್ಲಿ ಬಿಸಲ್ ಬಿಸಿಲಿಲ್ಲಾರೆ ಹುಡುಗರು ಓಡಿಸಿಕೊಂಡೋದಲ್ಲಿ ಸುಖವಿಲ್ಲ. ಆನೆಗೆ ಅಂಬಾರಿ ಚಂದ, ಕುದರಿಗೆ ತಡಿ ಚಂದ, ಸದರಿಗೆ ಚಂದ ಕಾಮಣ್ಣ, ಸದರಿಗೆ ಚಂದ ಕಾಮಣ್ಣನ ಹೆಂಡತಿ ರತಿದೇವಿ ಚಂದ ರಥದಳಗೋ. ಹೋಳಿ ಹುಣ್ಣಿಮೆ ದಿನ ಬಾಳ ಹೋಳಿಗೆ ಮಾಡಿ, ಬಾಳಿ ಎಲಿಯಾಗ ಎಡೆ ಮಾಡಿ, ಬಾಳಿ ಎಲಿಯಾಗ ಎಡೆ ಮಾಡಿ ನಮ್ಮ ಕಾಮ ಇನ್ನೆರಡು ದಿವಸ ಉಳಿಲಿಲ್ಲ, ಇನ್ನೆರಡು ದಿವಸ ಉಳಿಲಿಲ್ಲ ನಮ್ಮ ಕಾಮ, ಇನ್ನೆರಡ ತುತ್ತ ಉಣಲಿಲ್ಲ. ಬೇಲಿ ಮ್ಯಾಗಳ ಹೂವ ಬೆಳ್ಳಾಗಿದ್ದರೇನೋ, ಮಲ್ಲಿಗುವಿನಂತ ಮನೆಗಂಡ, ಮಲ್ಲಿಗುವಿನಂತ ಮನೆಗಂಡನ ಬಿಟ್ಟ ಕೊಟ್ಟು ಹುಲ್ಲು ಕೊಯ್ಯವನ ಹುಡಿಕ್ಯಾಳ. ಉಂಡೆನಂದರೆ ಇಲ್ಲ, ಹುಟ್ಟೆನಂದರೆ ಇಲ್ಲ, ತೊಟ್ಟಿರದೊಂದು ಹಳೆ ಚಡ್ಡಿ, ತೊಟ್ಟಿರದೊಂದು ಹಳೆ ಚಡ್ಡಿ ಎಲೆ ಹುಡುಗಿ, ಬಿಟ್ಟು ಬಾ ನಿನ್ನ ಹೊಗೆತಾನ. ಹೋಳಿ ಹುಣ್ಣಿಮೆ ಬಂತು, ನಾಳೆ ಯುಗಾದಿ ಬಂತು, ಸೂಳರಿಗೆ ಸೀರೆ ಕೊಡ ಬಂತು, ಸೂಳರಿಗೆ ಸೀರೆ ಕೊಡ ಬಂತು ನನ್ನ ಕಾಮ, ಆಳಗ್ವಾಡ್ಯಾಗ ನಿಂತು ಅಳತಾನ.
ಕಾಮಣ್ಣ ಸತ್ತಾನ ಭೀಮಣ್ಣ ಅಳತಾನ, ಮನೆಗೈದ ಕುಳ್ಳ ಕೊಡರಣ್ಣ, ಮನೆಗೈದು ಕುಳ್ಳ ಕೊಡುರಣ್ಣ, ಕಾಮಣ್ಣನ ಚಂದಾಗಿ ಕಿಚ್ಚ ಕೊಡತೇವಾ.